ಬಳ್ಳಾರಿ, ಚಿತ್ರದುರ್ಗ, ಬಾಗಲಕೋಟೆ, ಕೊಪ್ಪಳ, ವಿಜಯನಗರ ಮತ್ತು ಗದಗ ಜಿಲ್ಲೆಗಳ ಆಯ್ದ ಯಾತ್ರಿಕರಿಗೆ ಹಜ್ ತರಬೇತಿ ಶಿಬಿರ ಸಮಿತಿಯ ಆಶ್ರಯದಲ್ಲಿ ಹೊಸಪೇಟೆಯ ಬಸವೇಶ್ವರ ವೃತ್ತದ ಸಿದ್ದಿಪ್ರಿಯ ಕಲ್ಯಾಣ ಮಂಟಪದಲ್ಲಿ ಗುರುವಾರ ಒಂದು ವಿಶೇಷ ಶಿಬಿರ ಆಯೋಜನೆಗೊಂಡಿತು. ಈ ಶಿಬಿರದಲ್ಲಿ ಧಾರ್ಮಿಕ ಶಿಸ್ತು, ಸಂಯಮ ಹಾಗೂ ಸಾಮರಸ್ಯದ ಬಗ್ಗೆ ಅರ್ಥಪೂರ್ಣ ತರಬೇತಿ ನೀಡಲಾಯಿತು. ತರಬೇತಿ ಶಿಬಿರವನ್ನು ಸಂಸದ ಇ ತುಕಾರಾಂ ಉದ್ಘಾಟಿಸಿ ಮಾತನಾಡಿದ ಅವರು, ಮುಸ್ಲಿಂ ಬಾಂಧವರಿಗೆ ಹಜ್ ಯಾತ್ರೆ ಅತ್ಯಂತ ಪವಿತ್ರವಾದದ್ದು. ತೀರ್ಥಯಾತ್ರೆಗೆ ತೆರಳುವವರು ಆರೋಗ್ಯ ಮತ್ತು ಸಂತೋಷದಿಂದ ಹಿಂದಿರುಗಲಿ ಎಂದು ಆಶೀರ್ವದಿಸಿದರು. ಹಜ್ ಯಾತ್ರೆಯ ಸದುಪಯೋಗವನ್ನು ಮುಸ್ಲಿಂ ಸಹೋದರರು ಪಡೆದುಕೊಳ್ಳಬೇಕೆಂದು ಹೇಳಿದರು.
ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಇಮಾಮ್ ನಿಯಾಜನವರ ನೇತೃತ್ವದಲ್ಲಿ ಆರು ಜಿಲ್ಲೆಗಳ ಜನ ಇವತ್ತು ನಮ್ಮ ಹೊಸಪೇಟೆನಲ್ಲಿ ಒಂದು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಅಧ್ಯಕ್ಷರು ಮತ್ತು ಎಲ್ಲರೂ ಕೇಳ್ಕೊಂಡಾಗ ನನಗೂ ಅವಕಾಶ ಮಾಡಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಇವತ್ತು ಒಬ್ಬ ಪ್ರತಿನಿಧಿಯಾಗಿ ಅವರು ಕೂಡ ನಾನು ಶುಭವನ್ನು ಕೋರಿದ್ದೀನಿ. ಇವತ್ತು ಹಜ್ ಯಾತ್ರಿಗಳು ಏನು ಕೈಗೊಂಡಿದ್ದಾರೆ, ಇವತ್ತು ಎಲ್ಲರೂ ಕೂಡ ಅವರ ಪ್ರಯಾಣ ಸುಖಕರವಾಗಿರಲಿ. ಭಗವಂತ ನಾಡಿಗೆ ಮತ್ತು ಇಡೀ ನಮ್ಮ ದೇಶಕ್ಕೆ ಸುಖ, ಶಾಂತಿ, ಸಮೃದ್ಧಿ ಬರಲಿ ಅಂತೇಳಿ ನಾವು ಪ್ರಾರ್ಥನೆಯೊಂದಿಗೆ ಅವರು ಪ್ರಾರ್ಥನೆ ಮಾಡ್ಕೊಂಡು ಬರಲಿ ಅಂತಂತೇಳಿ ಇದ್ದಾರೆ.
हेलो। करके
ಇವತ್ತು ಆಮದಣ್ಣರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆರು ಜಿಲ್ಲೆಗಳ ಎಲ್ಲ ಹಜ್ ಯಾತ್ರಿಗಳಿಗೆ ಇವತ್ತು ಶುಭವನ್ನು ಕೋರಿದ್ದಾರೆ.
इससे जिन लोगों को वेस्टर्न टॉयलेट इस्तेमाल करने नहीं आता, अल्लाह के वास्ते वेस्टर्न टॉयलेट इस्तेमाल करने का शुरू करें,
ಇವತ್ತು congress ಸರ್ಕಾರ ಇವತ್ತು ಯಾವಾಗಲೂ ಕೂಡ ಜನಪರವಾಗಿ, ಸರ್ವ ಜನಾಂಗೀಯ ಶಾಂತ ತೋಟವಾಗಿ ಇವತ್ತು siddaramaiah ಸಾಹೇಬ್ರು ಇರ್ಬೋದು, ನಮ್ಮ ಜಮೀರ್ ಅಣ್ಣರು ಇರ್ಬೋದು, ಜೊತೆಗೆ ನಮ್ಮ ರಹೀಂ ಖಾನ್ ಅವರು ಕೂಡ ಇವತ್ತು ಒಂದು ಸಮಾಜದ ಪರವಾಗಿ ಇವತ್ತು ನಮ್ಮ ಸರ್ಕಾರ ಕೂಡ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಕೊಟ್ಟಿರ್ತಕ್ಕಂಥದ್ದು.
बहुत जरूरी है। वेस्टर्न टॉयलेट इस्तेमाल करना नहीं आता तो वेस्टर्न टॉयलेट इस्तेमाल करना शुरू करें। तुम्हारे घर में नहीं है तो बाजू के घर वालों को उधार मांग के इस्तेमाल करें।
ಇವತ್ತು 4,000 ಕೋಟಿ ಕೂಡ ಬಜೆಟ್ನಲ್ಲಿ ಮಾಡಿ ಇವತ್ತು ಜನಸಂಖ್ಯೆ ಆಧಾರದ ಮೇಲೆ ಇವತ್ತು SC ST ಇರ್ಬೋದು, ಮೈನಾರಿಟೀಸ್ ಇರ್ಬೋದು, ಎಲ್ಲರೂ ಕೂಡ ಇವತ್ತು ಕೊಡ್ತಕ್ಕಂಥದ್ದು ಇವತ್ತು ನಮ್ಮ ಸರ್ಕಾರ ಮಾಡಿದೆ.
ये आप लोगों की खुशकिस्मती है कि दूसरों के घरों में वेस्टर्न टॉयलेट है, इंडियन टॉयलेट है।
ಮುಂದಿನ ದಿನಗಳಲ್ಲಿ 6.5 ಕೋಟಿ ಜನ ನಮ್ಮ ನಾಡಿನಲ್ಲಿ ಕರ್ನಾಟಕದಲ್ಲಿ ಏನಿದ್ದಾರೆ ಅವರಿಗೆ ಖಂಡಿತವಾಗ್ಲೂ ನ್ಯಾಯ ಕೊಡ್ತಕ್ಕಂಥ ಒಂದು ಕೆಲಸ ನಮ್ಮ ಸರ್ಕಾರದಿಂದ ಆಗ್ತಾ ಇದೆ.
हमारा बचपना अपना नाले का गड्ढा खोले तो कोई भी टॉयलेट।